ನಿಜವಾಗಿಯೂ ರಾಯಚೂರಲ್ಲಿ, ಅಲ್ಲಿ ಶಕ್ತಿನಗರ್ನಲ್ಲಿ, ಇಲ್ಲಿ ಮಾನ್ವಿಯಲ್ಲಿ ಯಾರೇ ಸಚಿವರು ಬರಲಿ ಎದುರಿಗೆ ಹೋಗಿ ಏನಾನಲ್ಲಿ ಹೋರಾಟ ಮಾಡುವಂತ ಒಬ್ಬ ವ್ಯಕ್ತಿ ಅದಿದ್ದಾನಂದ್ರೆ ನಮ್ಮ ಜಾವೀದ್ ಖಾನ್ ಅವರಿದ್ದಾರೆ ನಮ್ಮ ಮಾನ್ವಿ ನಗರದಲ್ಲಿ. ನಿಜವಾಗಿ ಯಾರಿಗೆ ಹೆದರಾಗಿಲ್ಲ ಅವರು ಹೋರಾಟ. ಮೊನ್ನೆ ತಾನೇ ಲೋಯಲಾ ಕಾಲೇಜಿನಲ್ಲಿ ಆದಂತ ಘಟನೆಯಲ್ಲಿ ಶಾಲೆಯ ನಿಂತು ಕೆಲಸ ಅಲ್ಲಿ ಕಾಲುವೆನಲ್ಲಿ, ಅಲ್ಲಿ ಹಳ್ಳದಲ್ಲಿ, ದೊಡ್ಡ ಹಳ್ಳದ ಹರಿಯುವ ಆಕ್ಸಿಡೆಂಟ್ ನಲ್ಲಿ, ದುರಾತದಲ್ಲಿ, ಅಲ್ಲಿ ಅಪಘಾತದಲ್ಲಿ ನಿಂತು ಕೇಸಿ ಸೇವೆ ಮಾಡಿ ಮಕ್ಕಳಿಗೆ ಆಸ್ಪತ್ರೆಗೆ ತಲುಪಿಸಿದವರು ಇವರು ಜಾವೀದ್ ಖಾನ್ ಇವರು. ಮಾಮೂಲಿ ಕೆಲಸ ಅಲ್ಲ ಇದು. ಇಷ್ಟೇ ಅಲ್ಲ, ಮೊನ್ನೆ ತಾನೇ ಪೋತ್ನಾಳ್ನಲ್ಲಿ ನಡೆದಿರುವ ಶಾಲೆಯ ಸಣ್ಣ ಒಂದು ಆ ಘಟನೆ, ಆ ಘಟನೆಗೆ ನಿಂತು ಕೇಸಿ ಹೋರಾಟ ಮಾಡುವ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಅದು ಜಾವೀದ್ ಖಾನ್ಗೆ ಸೇರಿದಂತದ್ದು. ಅವರೇ ನಿಂತಿದ್ದಾರೆ ಅಲ್ಲಿ ನಿಂತು ಕೇಸಿ, ಏ ಇಲ್ಲ ರೀ, ಶಾಲೆ ದೊಡ್ಡ ದೊಡ್ಡ ಶಾಲೆಗಳು, ಯಾರು ಖಾಸಗಿ ಶಾಲೆಗಳು, ಸರ್ಕಾರಿ ಅಲ್ಲ, ಖಾಸಗಿ ಶಾಲೆಗಳು ಎಲ್ಲ ಒಂದು ಪ್ಲಾನ್ ಮಾಡಿ ಇವ್ರಿಗೆ ಏನಾದ್ರು ಮಾಡ, ಇವರು ಬೊಗ್ಗಲಿಲ್ಲ ಕೆಲಸ ಮಾಡಿ ಏನಂದ್ರ ಆ ಆ ಮಕ್ಕಳಿಗೆ ಘಟನೆ ಆಗಿರೋ ಮಗಳಿಗೆ ಅದು ಅವರಿಗೆ ಏನಂದ್ರೆ ಫ್ರೀ ಎಜುಕೇಶನ್ ಕೊಡಬೇಕು, ಅವ್ರಿಗೆ ಮುಂದೆ ಏನಾದ್ರು ಸಹಾಯ ಮಾಡ, ಆಗ ನಾನು ಹಿಂದೆ ಸರಿತೀನಿ, ಅಲ್ಲಿ ತನಕ ನಾನು ಹಿಂದೆ ಸರಿದಿಲ್ಲ ಅಂತ ಜಾವೀದ್ ಖಾನ್ ಅವರು ಹೇಳಿದ್ದಾರೆ ಈ ಮಾತನ್ನು ಅವರು. ಯಾಕೆಂದ್ರೆ ಜಾವೀದ್ ಖಾನ್ ಹೋರಾಟ ಮಾಡ್ತಿರೋದು ತಮ್ಮ ಸ್ವಂತಕ್ಕಾಗಿ ಮಾಡಲಿಲ್ಲ, ಅವರು ಎಲ್ಲರ ಜನರಿಗಾಗಿ ಹೋರಾಟ ಮಾಡುತ್ತಿದ್ದಾರೆ ಅವರು. ನಾವು ನಿಜವಾಗಿ ಆಗತ್ತೀವಿ, ನಾವು ಪ್ರತಿ ಇದೊಂದೇ ಅಲ್ಲ, ಪೋತ್ನಾಳ್ನಲ್ಲಿ ನಡೆದಿರೋ ಘಟನೆ ಆಗಲಿ, ನಮ್ಮ ಮಾನ್ವಿ ತಾಲೂಕಿನಲ್ಲಿ ಕಾಲುವೆ ನೀರಿನ ಸಲುವಾಗಿ ರೈತರ ಜೊತೆಗೂ ಕುಂತು ಕೇಸಿ ಹೋರಾಟ ಮಾಡಿದ ವ್ಯಕ್ತಿ ಅದು ಜಾವೀದ್ ಖಾನ್ ಆಗಿದ್ದಾರೆ. ಅದು ಜಾವೀದ್ ಖಾನ್ ಬಹಳಷ್ಟು ಲೀಡರ್ ನಮ್ಮಲ್ಲಿ ಮಾನ್ವಿಗಲ್ಲಿ ಲೀಡರ್ ತಕ್ಕ ಕಮ್ಮಿ ಇಲ್ಲ ನಮ್ಮಲ್ಲಿ. ನಮ್ಮ ತಲೆ ಬಹಳಷ್ಟು ಲೀಡರ್ಸ್, ರಾಜಕೀಯ ವ್ಯಕ್ತಿಗಳಿದ್ದಾರೆ, ಎಲ್ಲರಿದ್ದಾರೆ. ಆದರೆ ಎಲ್ಲಾ ರಾಜಕೀಯ ವ್ಯಕ್ತಿಗಳು, ಎಲ್ಲಾ ಸಂಘಟನೆ ಅಧಿಕಾರಿಗಳು ಎಲ್ಲರಿದ್ರು ಕೂಡ ಅಲ್ಲಾನು ಭಗವಂತನು, ಆ ಯೇಸು ಕ್ರಿಸ್ತನು ಗಾಡ್ ಒಂದು ಮನುಷ್ಯನ ತಗೊಂಡನ ಅಂದ್ರೆ ಅದು ನಮ್ಮ ಮಾನ್ವಿ ನಗರದಲ್ಲಿ ಜಾವೀದ್ ಖಾನ್ ನೀವು ತಗೊಂಡಿದ್ದಾರೆ ಅವರು. ನಿಜವಾಗಿ ಆಗೋದು ಜಾವೀದ್ ಖಾನ್ is great. ಅವರು ಮಾಡಿದ ಹೋರಾಟಕ್ಕೆ ನಮ್ಮ ಸದಾ ನಾವು ಅವರಿಗೆ ಕೂಡ ಸಾಗರ ಗೌಸ ಖಾಜ್ ಅಂಜುಮನ್ ಕಮಿಟಿಯಿಂದ ನಮ್ಮ ಸದಸ್ಯರು ನಾವು ನಾವು ಯಾವ ರೀತಿ ಅವರಿಗೂ ಸಹಕಾರವಿದೆ. ಅವರು ಇನ್ನ ಹೀಗೆ ಮುಂದೆ ನಡೆಯಲಿ, ಇನ್ನ ಒಳ್ಳೆ ಕಾರ್ಯಗಳನ್ನು ಒಳ್ಳೆ ಕೆಲಸಗಳನ್ನು ಮಾಡಲಿ ಅಂತ ನಾನು ಅಲ್ಲಾನಲ್ಲಿ ಹೇಳ್ತಾ ನಾನು ಪ್ರಾರ್ಥನೆ ಮಾಡ್ತೇನೆ. ನಾ ಅಲ್ಲಾನಲ್ಲಿ ಭಗವಂತನಲ್ಲಿ ನನಗೆ ಈ ಒಂದು ಆಸ್ಥಾನದಲ್ಲಿ ನನ್ನನ್ನು ಕರೆದು ಒಂದು ಎರಡು ಮಾತು ಹಾಡುಗಳನ್ನು ಹಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಜಾವೀದ್ ಖಾನ್ ಎಲ್ಲ ಆತ್ಮೀಯ ಸ್ನೇಹಿತ ಬಳಗದವರು ಎಲ್ಲರಿಗೆ ನಾನು ಹೃದಯಪೂರ್ವಕ ಕೃತಜ್ಞತೆ ಧನ್ಯವಾದಗಳು ಹೇಳ್ತೇನೆ. ಜಾವೀದ್ ಖಾನ್ ಅವರಿಗೆ ಹೃದಯಪೂರ್ವದಿಂದ ನಮ್ಮ ಸಂಸ್ಥೆ ವತಿಯಿಂದಲೂ ನಾನು ಇವತ್ತು ಹುಟ್ಟಿದಬ್ಬದ ಹಾರ್ದಿಕ ನಾನು ಶುಭಾಶಯಗಳನ್ನು ನಾನು ಹೇಳ್ತೇನೆ. ನಾನು ಎರಡು ಮಾತು ಹಾಡುಗಳ ಮಾತುಗಳನ್ನು ಆಡೋದಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರಕಾತಹು. ಜೈ ಹಿಂದ್, ಜೈ ಕರ್ನಾಟಕ.
हर पत्थर चमकदार नहीं होता, हर पत्थर चमकदार नहीं होता, हर फूल खुशबूदार नहीं होता, हर पत्थर चमकदार नहीं होता, हर फूल खुशबूदार नहीं होता। ऐ शहर मानवी में रहने वालों सुन लो, हर इंसान जावेद खान के जैसा नहीं हो सकता।
ತುಂಬ ಹೃದಯದ ಧನ್ಯವಾದಗಳು ಸೈಯದ್ ಆರಿಫ್ ಖಾದ್ರಿ ಅವರಿಗೆ. ಎಲ್ಲರೂ ವೇದಿಕೆ ಮೇಲೆ, ವೇದಿಕೆ ಮುಂಭಾಗದಲ್ಲಿ ಹಾಸೀನರಾಗಿರ್ತಕ್ಕಂಥವರಿಗೆ ಒಂದು ಮಾತು ಹೇಳ್ತೀನಿ. ಇನ್ನು ಐದು ನಿಮಿಷದಲ್ಲಿ ಕಾರ್ಯಕ್ರಮ ಶುರು ಆಗುತ್ತೆ. ದಯವಿಟ್ಟು ಯಾರು ಎದ್ದೋಗ್ಬಾರ್ದು, ತಾಳ್ಮೆಯಿಂದ ಕುತ್ಕೋಬೇಕು. ಈ ಕಾರ್ಯಕ್ರಮದ ಕೇಂದ್ರ ಬಿಂದು, ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ಶ್ರೀ ಜಾವೇದ್ ಖಾನ್ ಅವರು ಈ ಒಂದು ಕಾರ್ಯಕ್ರಮದ ನಿಮಿತ್ತ ಒಂದೆರಡು ಮಾತುಗಳನ್ನು ಆಡಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಪವಿತ್ರವಾದ ಮಾನ್ವಿ ಹೃದಯ ಭಾಗದ ಬೆಟ್ಟದಲ್ಲಿರುವ ನನ್ನ ಅಂತರಾಳದ ಆತ್ಮಾವಲೋಕನೆ ಮಾಡಿಕೊಂಡ ನನ್ನ ನಂಬುವ ದೈವರಾದ ಶ್ರೀ ಹಜರತ್ ಸಬ್ಜಲಿ ಸತ್ತಾರ್ ರಹಮತುಲ್ಲಾ ಅಲಿ ಅವರ ನ ಹೆಸರನ್ನು ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಮಾನ್ವಿಯ ಹಂಸಲೇಖ ಅವಾರ್ಡಿನ ಪುರಸ್ಕೃತರು ಮಾನ್ಯ ಮಾನ್ವಿಯ ಗುರುಗಳು ವಾಜಿದ್ ಸಾಜಿದ್ ಸಾಹೇಬ್ ಗುರುಗಳು, ಇಬ್ರು ಕಲಾವಿದರು, ಬಹಳ ದೊಡ್ಡ ಮಟ್ಟದ ಇವರ ಸಾಧನೆಗಳಿವೆ. ಅದ್ರ ಮುಂದೆ ನಮ್ಮದೇನೂ ಇಲ್ಲ. ಹಾಗೆ ಮಾನ್ವಿಯನ್ನೇ ಗ್ರೀನ್ ಸಿಟಿ ಕ್ಲೀನ್ ಸಿಟಿ ಮಾಡುವಂತ ಆಸೆಯನ್ನು ಇಟ್ಟುಕೊಂಡು ಏನು ಅವರು ಒಕ್ಕಲತನವನ್ನು ಬಿಟ್ಟು ರಾಜಕೀಯವನ್ನೇ ಉದ್ದೇಶವಾಗಿ ಇಟ್ಟುಕೊಂಡು ಮಾನ್ವಿಯನ್ನೇ ಸಂಪೂರ್ಣವಾಗಿ ಬದಲಾಯಿಸಬೇಕು. ಅವರ ಶಕ್ತಿ ಮತ್ತು ಆಲೋಚನೆ ಗ್ರೀನ್ ಸಿಟಿ ಮತ್ತು ಕ್ಲೀನ್ ಸಿಟಿ ಎಂಬ ಯೋಜನೆ. ಆಗ ಅವರು ಅನ್ಕಾಂಟೆಸ್ಟ್ ಅಲ್ಲಿ ಗೆದ್ದು ಅನ್ಕಾಂಟೆಸ್ಟ್ ನಲ್ಲಿ ಪುರಸಭೆ ಅಧ್ಯಕ್ಷರಾದರು. ಪುರಸಭೆ ಸದಸ್ಯರಾದಂಥ ನನ್ನ ಮಾರ್ಗದರ್ಶಕರಾದಂಥ ಸೈಯದ್ ನಜರುದ್ದೀನ್ ಖಾದ್ರಿ ಗುರುಗಳೇ, ಹಾಗೂ ನನ್ನ ಯಾವತ್ತಿಗೂ ಬೆನ್ನೆಲುಬಾಗಿ ನನ್ನ ಮಾತುಗಳನ್ನು ಏನಾದರೂ ತಪ್ಪುವಲ್ಲಿ ತಿದ್ದಿ ತಿದ್ದಿ ನನ್ನ ಹೋರಾಟಗಳಲ್ಲಿ ಧ್ವನಿಯಾಗಿ ನನ್ನ ಜೊತೆಗೂಡಿ ಹೋಗುವಂತ ನನ್ನ ಸಂಘಟನೆಯ ಹಿರಿಯ ಹೋರಾಟಗಾರ ದಲಿತ ಸೇನೆಯ ಜಿಲ್ಲಾಧ್ಯಕ್ಷರಾದಂಥ ಮಾರುತಿ ಚಿಕ್ಸ್ಗೂರ್ ಅವರೇ, ಹಾಗೆ ನನ್ನ ವಾರ್ಡಿನ ಏನು ಪುರಸಭೆ ಸದಸ್ಯರಾಗಬೇಕಿತ್ತು, ಆದ್ರೆ ಕೇವಲ ಹನ್ನೆರಡು ಓಟಿನಿಂದ ನಮ್ದೇ ಏನೋ ತಪ್ಪಿನಿಂದ ಇವತ್ತು ಒಂದು ನಾಯಕನ ನಾವು ಪುರಸಭೆ ಸದಸ್ಯನನ್ನ ಕಳ್ಕೊಂಡಿದ್ವಿ. ಮಲ್ಲಿಕಾರ್ಜುನ್ ಮೇಟಿಗೌಡ್ರೆ, ಆರಿಫ್ ಮೌಲಾನಾ ಅವರೇ, ಮಾನ್ವೀಯ ಸದರ್ ಖಾಜಿ ಅವರೇ, ಹಾಗೆ ನಮ್ಮ ಟಿಪ್ಪು ಸುಲ್ತಾನ್ ಅಧ್ಯಕ್ಷದ ಮೆಹಬೂಬ್ ಖುರೇಶಿ ಅವರೇ, ಹಾಗೆ ನಮ್ಮ ಜಿಲ್ಲಾ ಸಪ್ಲೈಯರ್ಸ್ ಸಂಘದ ಅಧ್ಯಕ್ಷರಾದ ನಮ್ಮ ಆಲಂ ಬಾಷಾ ಅವರೇ, ಹಾಗೆ ನಮ್ಮ ದಲಿತ ಸೇನೆಯ ಯುವ ನಾಯಕರು ಸಿಂಧನೂರಿನ ಮೆಹಬೂಬ್ ಕಾಲೋನಿಯ ಬಂದೇನವಾಜ್ ಅವರೇ, ನಮ್ಮ ಹಬೀಬ್ ಸಾಥಿ ಅವರೇ, ಹಾಗೆ ನಮ್ಮ ಅಪ್ಪು ಅಭಿಮಾನ್ ಬಳಗದ ಅಧ್ಯಕ್ಷರಾದಂಥ ರಾಜೇಶ್ ಅವರೇ, ಶಿವರಾಜ್ ಕುಮಾರ್ ಅಭಿಮಾನ್ ಬಳಗದ ಗೌರವ ಅಧ್ಯಕ್ಷರಾದಂಥ ಸಾಜಿದ್ ಅವರೇ, ಮರ್ರು ಕುರೇಶಿ ಅಣ್ಣ ಅವರೇ, ವಾಲ್ಮೀಕಿ ಸಮಾಜದ ಯುವ ನಾಯಕರಾದಂಥ ನಾಯ್ಡು ಮಾಮನವರೇ, ಎ ಕೆ ಜಾಗೀರ್ದಾರ್ ಗುರುಗಳೇ, ಮುಸ್ತಫಾ ಸೌಕಾರ್ ಕಬ್ಗಲ್ ಅವರೇ, ರೇಣುಕಾ ಅವರೇ, ಇವ್ರನ್ನೆಲ್ಲರನ್ನು ಇನ್ನೊಮ್ಮೆ ನನ್ನ ಬೆನ್ನೆಲುಬಾಗಿ ನಿಂತಿದ್ದಕ್ಕೆ ನಾನು ಯಾವತ್ತಿಗೂ ಚಿರಋಣಿ ಇರುವೆ ಅಂತೇಳಿ ನಮಸ್ಕರಿಸುತ್ತಾ, ಇಂದಿನ ಮುಖ್ಯ ಹಾದಿ ಏನಂತಂದ್ರೆ ನಡೆದು ಬಂದ ನನ್ನ ಹಾದಿ, ಈ ಹೋರಾಟದಲ್ಲಿ ಹೇಗೆ ನಾನು ಸ್ಮರಿಸಿಕೊಂಡೆ, ಹೇಗೆ ನಾನು ಮುಂದೆ ಹೋರಾಟದಲ್ಲಿ ಬಂದೆ ಅನ್ನೋದು ಬಹಳ ವಿಚಿತ್ರವಾದ ಘಟನೆ ಇದೆ. ಮಾನ್ಯರೇ, ಬಂಧುಗಳೇ, ಇವತ್ತು ತುಂಬಾ ಸಂತೋಷವೂ ಆಗ್ತಾ ಇದೆ, ಆಮೇಲೆ ಇನ್ನು ತುಂಬಾ ಜವಾಬ್ದಾರಿಗಳಿವೆ. ತುಂಬಾ ಸಂತೋಷದ ವಿಷಯ ಏನಂತಂದ್ರೆ, ಈ ವೇದಿಕೆಯಲ್ಲಿ ಮಾತಾಡ್ತಾ ಇರೋದು, ಈ ವೇದಿಕೆಯಲ್ಲಿ ಸನ್ಮಾನವನ್ನು ಸ್ವೀಕಾರ ಮಾಡ್ತಾ ಇರೋದು, ಇದು ಒಂದು ಕಡೆ ಆದರೆ ಜನರ ನೋವಿನ ನಡುವೆ ಹಗಲು ಇರುಳು ಅಧಿಕಾರಿಗಳನ್ನ ಏನು ಪ್ರಶ್ನೆ ಮಾಡುತ್ತಾ, ಧ್ವನಿ ಮಾಡುತ್ತಾ ಏನು ನಾವು ಹೋರಾಟಗಳನ್ನು ಮಾಡ್ತೀವಿ, ಆ ಮಾಡಿದವರಿಗೆ ಆ ಕಷ್ಟ ಗೊತ್ತಾಗುತ್ತೆ. ದೇವರಾಜಣ್ಣ ಇದ್ದಾರೆ ಇಲ್ಲಿ, ಮಾಡಿದವರಿಗೆ ಕಷ್ಟ ಗೊತ್ತಾಗುತ್ತೆ ಏನಂತ. ಅಧಿಕಾರಿಗಳು ಎಷ್ಟು ಅಮಾಯಕರನ್ನ ಕಷ್ಟ ಕೊಡ್ತಾರೆ, ಆದ್ರೆ ಅಧಿಕಾರಿಗಳು ತಪ್ಪಂತ ಹೇಳ್ತಾ ಇಲ್ಲ, ಆದ್ರೆ ಸರಿಯ ಸರಿಸರಾಗಿ ಇವತ್ತು ನಮ್ಮವರಿಗೆ ಗೊತ್ತಿರ್ಲಲ್ಲ ಏನ್ ಮಾಡ್ಬೇಕು, ಏನ್ ಮಾಡಬೇಕು, ಆ ಹೆಂಗ್ ಮಾಡ್ಬೇಕು, ಎಲ್ಲಿ ಫಾರ್ಮ್ ತುಂಬಬೇಕು ಅನ್ನೋದು ಗೊತ್ತಿಲ್ಲ. ಆ ಗೊತ್ತಿಲ್ಲಾರದ ಕಾರಣ ಪಾಪ ಅಮಾಯಕರು ಬೇಸತ್ತು ಏನ್ ನಮ್ಮಂತವ್ರ ಹತ್ರ ಬರ್ತಾರೆ, ನಾವು ಸರಿಯಾದ ಸಮಯಕ್ಕೆ ಅವ್ರಿಗೆ ಕರ್ಕೊಂಡೋಗಿ ನಾವು ಕೆಲಸ ಮಾಡಿಸ್ಕೊಟ್ರೆ ಅವಾಗ ಆ ಕೆಲ್ಸಕ್ಕೊಂದ್ ಬೆಲೆ ಬರುತ್ತೆ. ಇದೇ ಒಂದು ವಾರದ ಹಿಂದೆ ಒಂದು ಉದಾಹರಣೆ ನಮ್ಮ ಹತ್ರ ಬಂತು. ಸತತ ಹೆಸರು ಪ್ರಸ್ತಾಪ ಮಾಡೋದ್ ಬೇಡ. ಒಬ್ಬ ಹೆಣ್ಮಗಳಿಗೆ ಒಬ್ಬ ಯುವಕ ಮದ್ವೆ ಆಗ್ತಾನೆ, ಮೂರು ವರ್ಷ ಸೌದಿಯಲ್ಲಿರ್ತಾನೆ, ಮೂರು ತಿಂಗಳ ಮಾತ್ರ ಇಲ್ಲಿ ಸಂಸಾರ ಮಾಡ್ತಾನೆ, ಮತ್ತೆ ನಾಲ್ಕು ವರ್ಷ ಸೌದಿಗೆ ಹೋಗ್ತಾನೆ, ಮತ್ತೆ ಮೂರು ತಿಂಗಳ ಇಲ್ಲಿ ಸಂಸಾರ ಮಾಡ್ತಾನೆ, ಮತ್ತೆ ಮೂರು ವರ್ಷ ಸೌದಿಗೆ ಹೋಗ್ತಾನೆ, ಮತ್ತೆ ಮೂರು ತಿಂಗಳ ಇಲ್ಲಿ ಬರ್ತಾನೆ. ನನ್ನ ಮನೆ ಬಾಗಿಲಿಗೆ ರಾತ್ರಿ ಎರಡು ಗಂಟೆಗೆ ಅವ್ರು ಬಂದ್ರು ಕುಟುಂಬ ಸಮೇತ.
ಅಣ್ಣ ಮತ್ತೆ ಅವರು ಸೌದಿಯ ಇಂಡಿಪೆಂಡೆಂಟ್ ವೀಸಾ ತಂದಿದ್ದಾರೆ, ಹೆಂಗ್ ಮಾಡೋಣ, ನನ್ಗ್ ಮಕ್ಕಳಿಲ್ಲ, ಒಂಬತ್ತು ವರ್ಷದಿಂದ ದುಡ್ದಿದ್ದು ಒಂದು ರೂಪಾಯಿ ನನಗೆ ಕೊಟ್ಟಿಲ್ಲ, ಇವತ್ತು ನಾನು ಬೀದಿಗೆ ಬಂದಿದ್ದೀನಿ, ಎಲ್ಲಿ ನಾನು ಇವಾಗ ಕೆಲಸ ಮಾಡೋಕೆ ಆಗಲ್ಲ, ಒಬ್ಬ ಒಂಟಿ ಹೆಣ್ಮಗಳು ನಾನೇನಾದ್ರೂ ಕೆಲಸ ಮಾಡಕ್ ಹೋದ್ರೆ ಜನರು ನನ್ನ ಯಾವ ದೃಷ್ಟಿಯಿಂದ ನೋಡ್ತಾರೆ ನಿಮ್ಗೂ ಗೊತ್ತಂತ ಹೇಳಿ ನಮ್ಮ ಹತ್ರ ಬಂದಾಗ ನಾವು ಒಂದೇ ಮಾತಂದ್ವಿ, ಅವರ ಪಾಸ್ಪೋರ್ಟ್ ಅನ್ನು ಇಸ್ಕೊಂಡು ನೀನ್ ಇಲ್ಲೇ ಕೆಲಸ ಮಾಡುವಂತ ಕೆಲಸ ಮಾಡು ಅಂತೇಳಿ ದಲಿತ ಸೇನೆ ಸಂಘಟನೆ ಇಡೀ ಸಂಘಟನೆ ರಾಯಚೂರು ವುಮೆನ್ಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತು ಅವರಿಗೆ ಒಂದು ಜೀವದಾನ ಕೊಟ್ವಿ. ಅದೇ ರೀತಿಯಾಗಿ ಸುಮಾರು ಹೋರಾಟಗಳಿವೆ, ಸುಮಾರು ಹೋರಾಟಗಳಿವೆ. ನಮ್ಮ ಆ, ಜಿಂದಾವಲಿ ಭಾಷಾ ಅವರು ಇದ್ದಾರೆ ನಮ್ಮ ಜೊತೆ. ಬೆಂಗಳೂರಲ್ಲಿ ಬಂದಾಗ ಮೊಹರಮ್ಮಿನ ಪರ್ಮಿಷನ್ ಕೊಟ್ಟಿಲ್ಲ ಲಾಸ್ಟ್ ಟೈಮ್. ಬೆಂಗಳೂರು ವಕ್ಫ್ ಬೋರ್ಡ್ ಅಲ್ಲಿ ನಾವು ಸತತ ತಿರುಗಾಡಿ ಅಲ್ಲಿ ಕೆಲಸ ಮಾಡುವಂತ ಕೆಲಸ ಮಾಡಿದ್ವಿ. ಹಾಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಇವತ್ತು ನಮ್ಮ ಜನಾಂಗದ ಅಲ್ಪಸಂಖ್ಯಾತರ ಜನಾಂಗದ ಮಕ್ಕಳು ಓದ್ಬೇಕಂದ್ರೆ ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಇದೆ. ಅದಕ್ಕೆ ಅವರಿಗಾಗಿ ಮೊನ್ನೆ ಮಿರ್ಜಾ ಆದಂ ಬೇಗ್ ಅವರ ಅಣ್ಣನವರ ಜನ್ಮದಿನ ಅಂಗವಾಗಿ ಹದಿನಾಲ್ಕು ಜನ ಮಕ್ಕಳನ್ನು ದತ್ತಿಗೆ ತಗೊಂಡು ಅವರ ವಿದ್ಯಾಭ್ಯಾಸ ಖರ್ಚುಗಳನ್ನು ಕೊಡುವಂತ ವಿದ್ಯೆದ ದಾನಿಯಾದಂತ ಮಿರ್ಜಾ ಆದಂ ಬೇಗ್ ಅವರು ಇಲ್ಲಿ ನಮ್ಮ ಜೊತೆ ವೇದಿಕೆಯಲ್ಲಿದ್ದಾರೆ. ಹೀಗೆ ಈ ಇದೇನು ಈ ಮೆಡಲ್ಗಳು, ಈ ಪ್ರಶಸ್ತಿಗಳು, ಈ ಪುರಸ್ಕಾರಗಳು ಹಾಗೆ ಬಂದಿಲ್ಲ. ನಾನೊಬ್ಬನೇ ಇದಕ್ಕೆ ಹಕ್ಕದಾರನಲ್ಲ. ಇವತ್ತು ನನ್ನ ಬೆನ್ನೆಲುಬಾಗಿ ಈ ವೇದಿಕೆಯಲ್ಲಿದ್ದಂತ ಎಲ್ಲಾ ನನ್ನ ತಂದೆ, ಅಣ್ಣನು, ತಮ್ಮಂದಿರು ಇವರೆಲ್ಲರೂ ನನ್ನ ಬೆನ್ನೆಲುಬಾಗಿ ನಿಂತಿದ್ದಕ್ಕೆ ಇವತ್ತು ಮಾನ್ವಿಗೆ ಈ ಕೀರ್ತಿ ಬಂದಿದೆ, ಮಾನ್ವಿಗೆ ಈ ತಾಕತ್ತು ಬಂದಿದೆ. ಮಾನ್ವಿ ಅಂತೇಳಿ ಇಡೀ ರಾಜ್ಯದಲ್ಲಿ ಇವತ್ತು ಯಾರಪ್ಪ ಜನಸೇವಾ ಫೌಂಡೇಶನ್, ಯಾರಪ್ಪ ದಲಿತ ಸೇನೆ ಅಂತಂದ್ರೆ ಮಾನ್ವಿಯ ಜಾವೇದ್ ಖಾನ್ ಅಂತ ಹೇಳ್ತಾರೆ. ಅದಕ್ಕಾಗಿ ನಾನ್ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ನಮ್ಮ ಹತ್ರ ತೊಂಬತ್ತೊಂಬತ್ತು ಏನೋ ತಪ್ಪುಗಳಿರಲಿ, ಒಂದಾದ್ರೂ ಯಾವ್ದಾದ್ರೂ ಒಂದು ಚಿಕ್ಕ ಸತ್ಯ ಅದನ್ನು ನೋಡ್ಕೊಂಡು ಏನಪ್ಪಾ ಇದ್ರಿದೆ ಸತ್ಯಾಸತ್ಯತೆಯನ್ನು ಪರಿಶೀಲಿಸಿ ಮನುಷ್ಯನ ಗುರುತಿಸಿದಾಗ ಮಾತ್ರ ಅವಾಗ ನಮಗೆ ಗೊತ್ತಾಗುತ್ತೆ ಹೋರಾಟದ ಕಷ್ಟಗಳೇನು, ಸಮಸ್ಯೆಗಳು ಆಗಿರುವ ಘಟನೆಗಳೇನು ಅಂತ. ಮೊನ್ನೆ ಧಾರವಾಡನಲ್ಲಿ ಕಿಟಲ್ ಕಾಲೇಜ್ ಅಂತ ಇದೆ, ನೂರ ಐವತ್ತು ವರ್ಷಗಳ ಪುರಾತನದ ಒಂದು ಕಾಲೇಜು. ಸಾಮಾನ್ಯ ಗುತ್ತಿದಾರ ಒಂದ್ ಇಪ್ಪತ್ತೈದು ಸಾವಿರ ಸ್ಕ್ವೇರ್ ಫೀಟ್ ಕಟ್ಟಡ ಅಲ್ಲಿ ಕಟ್ಟಿರ್ತಾನೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೊಂದವರೆಗೂ ಕಟ್ಟಡ ಕಟ್ತಾನೆ. ಅಲ್ಲಿ ದುಡ್ಡು ಕೊಡಲ್ಲ, ಅವನ್ಗೆ ಒಂದು ಕೋಟಿ ರೂಪಾಯಿ ದುಡ್ಡು ಬರುತ್ತೆ, ಅವನಿಗೆ ದುಡ್ಡು ಕೊಡಲ್ಲ. ಬೀದಿಯಲ್ಲಿ ಆ ಗುತ್ತಿದಾರನ ಜೀವ ಬಂದ್ ಬಿಡುತ್ತೆ, ಆ ಕುಟುಂಬ ಬೀದಿಯಲ್ಲಿರ್ತವೆ, ಮಕ್ಕಳಿಗೆ ಓದಕ್ ವಿದ್ಯಾಭ್ಯಾಸ ಇಲ್ಲ. ಆಗ ನಮಗ್ ಸಂಪರ್ಕಿಸಿದಾಗ ಎರಡೇ ದಿನದಲ್ಲಿ ನಾ ಒಂದು ಕೋಟಿ ರೂಪಾಯಿ ಇಸ್ಕೊಡಿಸುವ ಕೆಲಸ ಕಿಟ್ಟಲ್ ಕಾಲೇಜಿನಲ್ಲಿ ನಾವು ಮಾಡಿದ್ವಿ.
ಬಂಧುಗಳೇ, ಹೇಳೋದಿಷ್ಟೇ, ಯಾವತ್ತಿಗೂ ನಾವು ಇದೇ ಒಂದೇ ಮಾತು ಹೇಳ್ತೀನಿ, ಈ ವೇದಿಕೆ ಮುಖಾಂತರ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಒಂದೇ ವೇದಿಕೆಯಲ್ಲಿ ನಿಂತು ಒಂದೇ ತಾಳದಿಂದ ನಾವೇನಾದ್ರೂ ಇವತ್ತು ಧ್ವನಿ ಎತ್ತಿದರೆ ಮಾನ್ವಿ ಸಂಪೂರ್ಣ ಅಭಿವೃದ್ಧಿ ಆಗುತ್ತೆ. ಯಾಕಂತಂದ್ರೆ ಈಗ ಆಲ್ರೆಡಿ ತಾಲೂಕುಗಳು ವಿಂಗಡಣೆಗಳಾಗಿವೆ, ಮಾನ್ವಿಯ ಅಭಿವೃದ್ಧಿಗೆ ಬಹಳ ದೂರ ಇದೆ. ಯಾಕಂತಂದ್ರೆ ಆಗಿರುವ ಮಾನ್ವಿ ಇನ್ನೂ ಕೆಳಗಡೆ ಹೋಗಿದೆ. ಇವತ್ತು ಎಲ್ಲಾ ವಾರ್ಡ್ಗಳಲ್ಲಿ ನೋಡ್ರಿ ನೀರಿನ ಸಮಸ್ಯೆ, ಎಲ್ಲಾ ವಾರ್ಡ್ಗಳಲ್ಲಿ ಹೋಗ್ರಿ ವಿದ್ಯುತ್ತಿನ ಸಮಸ್ಯೆ. ಯಾಕೆ ವಿದ್ಯುತ್ತಿನ ಸಮಸ್ಯೆ ಯಾಕೆ ಬರ್ತಾ ಇದೆ, ನೀರಿನ ಸಮಸ್ಯೆ ಯಾಕೆ ಬರ್ತಾ ಇದೆ? ನಾವು ಹೋಗ್ಲಿ ಬಿಡಪ್ಪ, ನಮಗೆ ಯಾಕೆ ಬೇಕಂತೇಳಿ ಸುಮ್ಮನೆ ಕೂತಿದ್ವಿ. ನಾವೆಲ್ಲರೂ ಒಗ್ಗಟ್ಟಾಗಿ ಮಾನವೀಯ ಅಭಿವೃದ್ಧಿಯ ಬಗ್ಗೆ ನೋಡಿ, ಕಸ ವಿಲೇವಾರಿಯ ಬಗ್ಗೆ ನಾನು ಬಹಳ ವಿಚಾರವಂತಾಗಿ ನಾನು ಹೇಳಬೇಕು. ಊರಿಗೆ ಇಲ್ಲಿ ನಮಗೆ ಚತುಷ್ಪಥ ಹೈವೇ ಕೊಟ್ಟಿದ್ದಾರೆ, ಸಿಕ್ಸ್ ಲೈನ್ ರೋಡ್ ಬಂದಿದೆ, ನಾನು ಒಪ್ಕೊಳ್ತೀನಿ. ಆದ್ರೆ ನಮ್ಮ ಕಸ ವಿಲೇವಾರಿ ಮಾತ್ರ ಮನೆ ಮುಂದೆನೆ ಹಾಕ್ತಾರೆ, ಕಸ ಯಾರು ತೆಗೆಯಲ್ಲ. ಅದಕ್ಕೆ ನಮಗೆ ಬರುವಂತ ರೋಗಗಳು, ಅಡ್ಡ ಪರಿಣಾಮಗಳು ನಮಗೆ ನಮ್ಮ ಮಕ್ಕಳಿಗೆ ಬರುತ್ತವೆ. ಅದಕ್ಕೆ ದಯವಿಟ್ಟು ಕಸ ವಿಲೇವಾರಿಯ ಕೆಲಸ ಕಸದ ಗಾಡಿಯಲ್ಲಿ ಕಸ ಹಾಕ್ಬೇಕು. ಮಾನ್ವಿ ಆಗ ಸಂಪೂರ್ಣ ನಜೀರ್ ಸಾಹೇಬ್ರವ್ರು ನೆನ್ಸ್ಕೊಂಡಿರುವ ಕನಸು ನೆನಸಾಗುತ್ತೆ, ಗ್ರೀನ್ ಸಿಟಿ ಕ್ಲೀನ್ ಸಿಟಿ ಅಂತ. ಬಂಧುಗಳೇ, ಇವತ್ತು ನನ್ನ ಹುಟ್ಟುಹಬ್ಬಕ್ಕೆ ಹಾಗೂ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ನಿನ್ನೆ ಬಹಳಷ್ಟು ಜನ ಬರಬೇಕಾಗಿತ್ತು, ಆದರೆ ಬಂದಿಲ್ಲ. ನಾನಂದೆ ಈ ಪ್ರಶಸ್ತಿಯನ್ನು ತಗೊಳ್ತಾ ಇದ್ದೀನಿ, ಅಲ್ಲೇನು ನಾಲ್ಕು ಜನ ಸೇರಿ ತಗೋಣ, ಆದ್ರೆ ಮಾನ್ವಿಯಲ್ಲಿ ಇವತ್ತು ನನ್ನ ಹುಟ್ಟುಹಬ್ಬ ಇದೆ, ನನ್ನ ಹುಟ್ಟುಹಬ್ಬಕ್ಕೆ ನನ್ನ ಕುಟುಂಬನೇ ಈ ವೇದಿಕೆ ಮೇಲಿದೆ, ಇವರಿಂದ ನಾನು ತಗೊಂಡ್ರೆ ನಾನು ಪ್ರಶಸ್ತಿ ತಗೊಂಡಂಗ್ ಮಾನ್ವಿಯಲ್ಲಿ ಅಂತೇಳಿ ಅದಕ್ಕೆ ಈ ಪ್ರಶಸ್ತಿನ ಇಲ್ಲಿ ತಂದಿಟ್ಟಿದ್ದೀನಿ. ಇಷ್ಟೆಲ್ಲ ಮಾತಾಡಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟರಂತ ಈ ವೇದಿಕೆಯನ್ನ ಮತ್ತೊಮ್ಮೆ ಮಗದೊಮ್ಮೆ ನೆನೆಯುತ್ತಾ, ಹಾಗೆ ನನ್ನ ಆತ್ಮ ದೈವರಾದ ಶ್ರೀ ಸಬ್ಜಲಿ ತಾತ ಅವರಿಗೆ ಮತ್ತೆ ಪಾದಕ್ಕೆ ನಮಸ್ಕಾರ ಮಾಡುತ್ತಾ, ಜೈ ಹಿಂದ್, ಜೈ ದಲಿತ ಸೇನೆ, ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್.
ಧನ್ಯವಾದಗಳು ಜಾವೇದ್ ಖಾನ್ ಅವರಿಗೆ. ಮುಂದಿನ ಕಾರ್ಯಕ್ರಮ ಅವರ ಹುಟ್ಟುಹಬ್ಬವನ್ನು ಆಚರಿಸುವ ಒಂದು ಕಾರ್ಯಕ್ರಮ ಶುರುವಾಗಲಿದೆ. ಮೊದಲನೇದಾಗಿ ಅವರ ಹುಟ್ಟುಹಬ್ಬಕ್ಕೆ ಹಿರಿಯ ಕಲಾವಿದರಾದ ಮಾನ್ವಿ ಪಟ್ಟಣದ ಹಿರಿಯ ಕಲಾವಿದರಾದ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ದಯವಿಟ್ಟು ಈ ಒಂದು ರಾಜ್ಯ ಸೇವಾ ಪ್ರ ಕರ್ನಾಟಕ ರಾಜ್ಯ ಸೇವಾ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಜಾವೇದ್ ಖಾನ್ ಅವರಿಗೆ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಗಣ್ಯರು ವೇದಿಕೆ ಮುಂಭಾಗದಲ್ಲಿ ಹೋಗ್ಬೇಕು. ಹೋಗ್ ಮುಂದೆ ಹೋಗು. ಎಲ್ಲ ಅಪ್ಪು ಅಭಿಮಾನಿ ಬಳಗದ ಪದಾಧಿಕಾರಿಗಳು, ಅಭಿಮಾನಿಗಳು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಎಲ್ಲ ಅಪ್ಪು ಅಭಿಮಾನಿ ಬಳಗದ ಪದಾಧಿಕಾರಿಗಳು, ಅಭಿಮಾನಿಗಳು ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಎಲ್ಲ ಅಪ್ಪು ಅಭಿಮಾನಿ ಬಳಗದ ಅಭಿಮಾನಿಗಳು, ಪದಾಧಿಕಾರಿಗಳು ವೇದಿಕೆ ಮುಂಭಾಗದಲ್ಲಿ ಬರಬೇಕು ದಯವಿಟ್ಟು. ಕೇಕ್ ತಮ್ಮ, ಕೇಕ್ ಎಲ್ಲ ಕೇಕ್ ತಮ್ಮ.
रशीद भाई, रशीद भाई, सैयद रशीद भाई, स्टेज पर।
ಸೈಯದ್ ರಶೀದ್ ಅಣ್ಣನವರು ವೇದಿಕೆ ಮೇಲೆ ಬರಬೇಕು. ಈಗಾಗಲೇ ಊಟದ ವ್ಯವಸ್ಥೆ ಇದೆ, ಎಲ್ಲರೂ ದಯವಿಟ್ಟು ತಪ್ಪದೆ ಊಟ ಮಾಡ್ಕೊಂಡು ಹೋಗ್ಬೇಕು. ಅತಿ ಕಿರಿಯ ವಯಸ್ಸಿನಲ್ಲಿಯೇ ಒಂದು ದೊಡ್ಡ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಜಾವೇದ್ ಖಾನ್ ಅವರಿಗೆ ನನ್ನ ಮನಸ್ಸಿನಿಂದ ತುಂಬು ಹೃದಯದ ಅಭಿನಂದನೆ ಅಭಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮುಂದಿನ ಕಾರ್ಯಕ್ರಮ ಕೇಕ್ ಕಟ್ ಮಾಡೋದು. ಅವರ ಆಪ್ತ ಸ್ನೇಹಿತರಾದ ಮುಸ್ತಫಾ ಖುರೇಶಿ ಮತ್ತು ಕೆ ಸಮೀರ್ ಪಾಷಾ, ಅಬ್ದುಲ್ ಲತೀಫ್ ಮತ್ತು ಸೈಯದ್ ಏಜಾಜ್ ಖಾದ್ರಿ ಸಾಹೇಬ್ ಅವರು ವೇದಿಕೆ ಮೇಲೆ ಬರಬೇಕು. ಬಂದು ಕೇಕ್ ಕಟ್ ಮಾಡುವ ಮುಖಾಂತರ ಅವರನ್ನು ಇದು ಮಾಡಬೇಕು. ಅವರ ಆಪ್ತ ಸ್ನೇಹಿತ ಬಳಗ.
ಮುಂದಿನದು ಈಗೆಲ್ಲರೂ ದಯವಿಟ್ಟು ವೇದಿಕೆ ಅಲಂಕರಿಸಬೇಕು. ದಯವಿಟ್ಟು ವೇದಿಕೆಯಿಂದ ಸ್ವಲ್ಪ ತಮ್ಮ ತಮ್ಮ ಆಸನಗಳನ್ನು ಬಿಟ್ಟು ವೇದಿಕೆ ಮುಂಭಾಗವನ್ನು ಅಲಂಕರಿಸಬೇಕು. ದಯವಿಟ್ಟು ಯಾರು ಅನ್ಯತಾ ಭಾವಿಸಬಾರದು. ಎರಡನೇದಾಗಿ ಅವರ ಅಭಿಮಾನ ಬಳಗದವರು ಅವರಿಗೆ ಸನ್ಮಾನಿಸಿ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ.
ಉಸ್ಮಾನ್ ಸಾಬ್ ಅವರು ಸಹ ವೇದಿಕೆ ಮೇಲೆ ಬರಬೇಕು. ಅವರ ಸ್ನೇಹಿತರು, ಆಪ್ತ ಸ್ನೇಹಿತರು ಈಗಾಗಲೇ ವೇದಿಕೆ ಮೇಲಿದ್ದಾರೆ. ಹೂವಿನ ಹಾರ ಹಾಕುವ ಮೂಲಕ, ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಒಂದು ಆಚರಿಸ್ತಾ ಇದ್ದಾರೆ. ಕೋನಾಪುರಪೇಟೆಯ ಯುವ ನಾಯಕ, ಆತ್ಮೀಯ ಸಹೋದರ ರಾಜ ಅವರು ಸಹ ವೇದಿಕೆ ಮೇಲೆ ಬರಬೇಕು. ಸ್ವಲ್ಪ ದಯವಿಟ್ಟು ಯಾರು ಅವಸರ ಮಾಡಬಾರ್ದು, ದಯವಿಟ್ಟು ಯಾರು ಅವಸರ ಮಾಡಬಾರ್ದು. ಈಗ ಅವರು ಸ್ನೇಹಿತರು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಾದ ನಂತರ ಅಪ್ಪು ಅಭಿಮಾನಿ ಬಳಗದವರು ಅವರಿಗೆ ಎರಡು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಒಂದನೇ ಸಮು ಒಂದನೆಯ ಸನ್ಮಾನ ಸೇವಾರತ್ನ ಪ್ರಶಸ್ತಿಯ ಮತ್ತು ಎರಡನೇ ಸನ್ಮಾನ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ದಾರೆ. ಎಲ್ಲ ಅಪ್ಪು ಅಭಿಮಾನ ಬಳಗದವರು ವೇದಿಕೆ ಮೇಲೆ ಬರಬೇಕು.
ಯಾರೂ ಸಹ ವೇದಿಕೆ ಮೇಲೆ ಇದು ಮಾಡಬಾರದು, ಎಲ್ಲರಿಗೂ ಸಹ ಸನ್ಮಾನ ಮಾಡುವ ಅವಕಾಶವಿದೆ.
ದಯವಿಟ್ಟು ಎಲ್ಲರಲ್ಲಿ ಒಂದು ಮನವಿ, ದಯವಿಟ್ಟು ಯಾರು ಅವಸರ ಮಾಡಬೇಡಿ, ಎಲ್ಲರಿಗೂ ಅವಕಾಶ ಸಿಗುತ್ತೆ. ದಯವಿಟ್ಟು ಯಾರು ಅವಸರ ಮಾಡಬಾರ್ದು, ಎಲ್ಲರಿಗೂ ಸನ್ಮಾನ ಮಾಡುವ ಅವಕಾಶ, ಕೇಕ್ ತಿನ್ನಿಸುವ ಅವಕಾಶ ಸಿಗುತ್ತೆ. ದಯವಿಟ್ಟು ಎಲ್ಲರೂ ತಾಳ್ಮೆಯಿಂದ ಇರಬೇಕು. ಈಗ ಟಿಪ್ಪು ಸುಲ್ತಾನ್ ಸಂಘದ ತಾಲೂಕು ಅಧ್ಯಕ್ಷರಾದ ಮಹಬೂಬ್ ಖುರೇಶಿ ಅವರಿಂದ ಒಂದು ಸನ್ಮಾನ ಜರುಗ್ತಾ ಇದೆ.
जरा वो शा- वो पूरे हुए सो फुलफिल हुए सो काढ जरा मुद्दो जरा पीछे आ तू, वो शाला काढ यार.
ಮುದ್ದೋರು ಎಲ್ಲಿದ್ದೀರಿ? ಮುದ್ದೋರು ಬರ್ಬೇಕಂತ ವೇದಿಕೆಗೆ ನಾವು.
ಅಲ್ಲಪ್ಪ, ಎಲ್ಲಾರು ಊಟ ಮಾಡ್ಕೊಂಡು ಹೋಗ್ಬೇಕು. ದಯವಿಟ್ಟು ಯಾರು ಹಾಗೆ ಹೋಗ್ಬಾರ್ದು. ದಯವಿಟ್ಟು ಊಟದ ವ್ಯವಸ್ಥೆ ಇದೆ, ಎಲ್ಲಾರು ಊಟ ಮಾಡ್ಕೊಂಡು ಹೋಗ್ಬೇಕು.
ದಿಲ್ಲಿಯವರು, ಅಣ್ಣವರು ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಂತ ನಮ್ಮ ಒಂದು.